ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಪಾಂಡವಪುರ ಸಕ್ಕರೆ ಕಂಪನಿಯಲ್ಲಿ ನಾಲ್ಕು ವರ್ಷಗಳಿಂದ ನಿಂತಿದ್ದ ಸಂಬಳ ಕೊಡಿಸಿದ ಶಾಸಕರಿಗೆ ಅಭಿನಂದಿಸಿದ pssk ನೌಕರರು. ಪಾಂಡವಪುರದ ಪಿಎಸ್ಎಸ್ಕೆಯಲ್ಲಿ ಫ್ಯಾಕ್ಟರಿ ನಿಂತು ಹೋಗಿದ್ದ ಸಂದರ್ಭದಲ್ಲೂ ಸಹ ಕೆಲಸ ನಿರ್ವಹಿಸಿದ್ದ ಸುಮಾರು ನಲವತ್ತು ನೌಕರರಿಗೆ ಕೆಲವು ಕಾರಣಗಳಿಂದ ನಾಲ್ಕು ವರ್ಷಗಳಿಂದ ವೇತನ ನೀಡದೆ ನೌಕರರ ಕುಟುಂಬಗಳು ಬೀದಿಗೆ ಬೀಳುವಂತಾಗಿತ್ತು. ಈ ಸುದ್ದಿಯನ್ನು ತಿಳಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಸತತ ಹೋರಾಟ ನೀಡಿದ ಹಿನ್ನೆಲೆ ಕಬ್ಬು ಅಭಿವೃದ್ಧಿ ಅಧಿಕಾರಿ ರವಿಕುಮಾರ್ ರವರ ನೇತೃತ್ವದಲ್ಲಿ ಸರ್ಕಾರದ ವತಿಯಿಂದ ನೌಕರರಿಗೆ ಸಂಬಳ ದೊರಕುವಂತೆ ಮಾಡಿದ್ದು, ಇಂದು ದುದ್ದ ಗ್ರಾಮದಲ್ಲಿ ಶಾಸಕರಿಗೆ ಸನ್ಮಾನಿಸಿ ಕೃತಜ್ಞತೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ pssk ನೌಕರರುಗಳಾದ ರಮೇಶ್, ಮಧು, ಪುಟ್ಟಮಾದು, ಆನಂದ್, ಅಂಜನ್, ಅಶ್ವಥ್, ಯೋಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ದುದ್ದ ಗ್ರಾಮದಲ್ಲಿ ವಿಶೇಷವಾಗಿ ನಮ್ಮ ಹಿಂದಿನ ಶಾಸಕರು ಮಾಡಿದಂಥ ಒಂದು ಇದನ್ನು ಈ ದಿವಸ ನಮ್ಮ ಘನತೆವೆತ್ತ ಸರ್ಕಾರದ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯವರು ಉದ್ಘಾಟನೆ ಮಾಡಿರುವಂಥ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಇವತ್ತು ನಮ್ಮ ಸಕ್ಕರೆ ಕಾರ್ಖಾನೆ ಜನ ಬಂದಿಟ್ಟಿದ್ದಾರೆ. ಬಹುಶಃ ಕಾರಣ ಇಷ್ಟೇ, ಅವರ ಒಂದು ಸಮಯದ ಅಭಾವದ ಹಿನ್ನೆಲೆಯಲ್ಲಿ ನಾವು ಈ ದಿವಸ ಈ ಜಾಗಕ್ಕೆ ಬರಬೇಕಾಗಿದೆ. ಬಹುಶಃ ತಾವು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ, ವಿದ್ಯಾರ್ಥಿಗಳಿಗಿರ್ಬೋದು, ವೇದಿಕೆಗಿರ್ಬೋದು, ಈ ಪಂಚಾಯತಿಗಿರ್ಬೋದು, ಸುತ್ತಮುತ್ತ ಗ್ರಾಮಸ್ಥರಿಗೆ ವಂದಿಸ್ತಾ, ಬಹುಶಃ ನಮ್ಮ ಸಕ್ಕರೆ ಕಾರ್ಖಾನೆಯವರಿಗೆ ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತನೇ ಇಸ್ವಿವರೆಗೆ ಸರಿ ಸುಮಾರು ಮೂವತ್ತಾರು ತಿಂಗಳು ವೇತನ ಪಾವತಿ ಆಗದೇ ಇದ್ದು, ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜನವರಿ ಮಾಹೆಯಲ್ಲಿ ಅವರು ವೇತನ ಪಡೀತಾರೆ ಅಂದರೆ ಸುದೀರ್ಘವಾಗಿ ಒಂಬತ್ತು ವರ್ಷಗಳ ಕಾಲ ಮೂರು ವರ್ಷದ ವೇತನ ಇಲ್ಲದೆ ಜೀವನ ಮಾಡಿದಂಥದ್ದು. ಬಹುಶಃ ಸಾಕಷ್ಟು ಪ್ರಯತ್ನಗಳು ನಡೆದಿದ್ದು, ಆದರೆ ಯಾವುದೇ ಪ್ರಯತ್ನವೂ ಸಹ ಫಲ ಸಿಕ್ಕಿರಲಿಲ್ಲ. ಇವತ್ತು ದುಡಿಯುವ ವರ್ಗ, ಸಾಮಾನ್ಯ ನಮ್ಮ ಶಾಸಕ, ಮಾಜಿ ಶಾಸಕರು ದಿವಂಗತ ಹಸಿರು ನಕ್ಷತ್ರ ನಮ್ಮ ಪುಟ್ಟಣ್ಣಯ್ಯನವರ ಅವರ ಮನದಾಳದ ಮಾತು ಒಂದೇ, ಅವರು ಎರಡು ವಿಭಾಗಕ್ಕೆ ಅತ್ಯಂತ ಹೆಚ್ಚಿನ ಒಂದು ಒತ್ತನ್ನು ನೀಡ್ತಾ ಇದ್ರು. ಒಂದು ರೈತ, ಇನ್ನೊಂದು ದುಡಿಯುವ ವರ್ಗ ಕಾರ್ಮಿಕ. ಆ ಒಂದು ನಿಟ್ಟಿನಲ್ಲಿ ಅದೇ ಒಂದು ರಕ್ತ ಇವತ್ತು ನಮ್ಮ ಶಾಸಕರು ಇವರು ಕೊಟ್ಟಂಥ ಮನವಿನ, ನೌಕರರು ಕೊಟ್ಟಂಥ ಮನವಿನ ಪುರಸ್ಕರಿಸಿ ಸಂಬಂಧಪಟ್ಟಂಥ ಸರ್ಕಾರದ ಅಧಿಕಾರಿ K N commissioner Ravikumar sir ಅವ್ರನ್ನ ಜೊತೆ ದೂರವಾಣಿ ಮುಖಾಂತರ ಮಾತನಾಡಿ ಇಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ನಮ್ಮ ಡಾಕ್ಟರ್ ನಾಗಭೂಷಣ್ ಸರ್ ಅವರ ಒಂದು ಅವರಿಗೂ ಹೆಚ್ಚಿನ ಜವಾಬ್ದಾರಿನ ಕೊಟ್ಟು ಎರಡನೇ ದಿನಗಳಲ್ಲಿ ಸರ್ಕಾರದಿಂದ ಆ ಮಂಜೂರಾತಿನ ಕೊಡಿಸಿ ವೇತನ ಪಾವತಿ ಮಾಡಿಕೊಟ್ಟಿದ್ದಾರೆ. ಬಹುಶಃ ಈ ಹಿನ್ನೆಲೆಯಲ್ಲಿ ಅವ್ರಿಗೆ ಇಪ್ಪ ನಲವತ್ತು ಜನ ನೌಕರರು ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ದಿವಸ ಇಲ್ಲಿ ಬಂದಿದ್ದಾರೆ. ದಯಮಾಡಿ ನಮ್ಮ ಶಾಸಕರು ಅದನ್ನು ಸ್ವೀಕರಿಸಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ಕೋರ್ಕೊಳ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.